ಇದೆಯಾ ಇಲ್ಲ ಎಂಬ ನಿಟ್ಟಿನಲ್ಲಿ ಅದು ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆ ಜನತೆಗೆ ಕಾಡ್ತಾ ಇದೆ ಯಾಕಂದರೆ ಇವತ್ತ ಉತ್ತರ ಕರ್ನಾಟಕದಲ್ಲಿ ಅದರಲ್ಲದರಲ್ಲಿ ವಿಶೇಷವಾಗಿ ನಮ್ಮ ಈ ಎರಡು ಮೂರು ಜಿಲ್ಲೆಯರ ಮಳೆ ಹಾನಿನಿಂದ ಭಾಳಷ್ಟು ನಷ್ಟವಾಗಿ ಸಾಕಷ್ಟು ಕರಿಬ್ದು ಎಲ್ಲ ಬೆಳೆಗಳು ಆಲ್ಮೋಸ್ಟ್ ಆಲ್ ಸೋಯಾ ತೊಗರಿ ಉದ್ದು ಹೆಸರು ಎಲ್ಲ ಹೊಂದೋಗಿದೆ ಸರ್ವೆ ಕಾರ್ಯ ಮುಗ್ದಿದೆ ಸರ್ಕಾರದ ರಿಪೋರ್ಟ್ ಹೋಗಿದೆ ಎಚ್ ಡಿ ಆರ್ ಎಫು ಎನ್ ಡಿ ಆರ್ ಎಫ್ ದುಡ್ಡು ಅವ್ರ ಹತ್ರ ಅಕೌಂಟ್ಸಲ್ಲಿ ಇದೆ ಇವರು ಅದರ ಜೊತೆಯಲ್ಲಿ ನಾವು ಸೇರಿಸಿ ಕೊಡ್ತೀವಿ ಎಂಬ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದವ್ರು ಹೇಳಿದರು ಇವತ್ತಿಂದುವರೆಗೆ ರೈತರಿಗೆ ಏನದಲ್ಲ ಅವ್ರ ಹಾಕೋಂಡಲ್ಲಿ ಯಾವ ಒಂದು ಬಿಡಿಗಾಸು ದುಡ್ಡು ಹಾಕಿಲ್ಲ ಇಂಥ ದೊಡ್ಡ ಹಬ್ಬಗಳು ದಸರಾ ಮುಗಿದೋಯ್ತು ದೀಪಾವಳಿ ಮುಗ್ದೋಯ್ತು ಮತ್ತು ನೋಡಿ ನಿನ್ನೆ ಹಿಡಿದು ಇವತ್ತು ಆಂಧ್ರದಲ್ಲಿ ಬಂದಂಥ ಒಂದು ಚಂಡಮಾರುತ ಇವತ್ತು ನಮ್ಮ ಕಡೆ ಅಪ್ಪಳಿಸ್ಕೊಂಡು ನಿನ್ನೆ ಹಿಡಿದು ಮಳೆ ಸ್ಟಾರ್ಟ್ ಆಗಿದೆ ಇದು ಮೂರು ದಿವಸ ಇರುತ್ತೆ ಮಳೆ ಹಾಗಾಗಿ ನಾನು ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಬಯಸ್ತೀನಿ ತಮ್ಮ ಮುಖಾಂತರ ತಮ್ಮ ತಮ್ಮ ಅದು ಯಾವುದೋ ಒಂದು ಬಡದಾಟಗಳು ಬಿಟ್ಟು ರಾಜ್ಯದ ರೈತರು ಏನು ದೇಶದ ಬೆನ್ನೆಲುಬು ಅಂತೇಳಿ ನಾವು ಹೇಳ್ತೀವಿ ಅವ್ರ ಪರವಾಗಿ ಸ್ವಲ್ಪ ಕಡು ತೆನಬೇಕು ಎಂಬ ನಿಟ್ಟಿನಲ್ಲಿ ತಮ್ಮ ಮುಖಾಂತರ ನಾನು ಹೇಳಕ್ ಬಯಸ್ತೀನಿ ಸರ್ಕಾರ ಇನ್ನೂ ಜೀವಂತಿದೆ ಎಂಬ ನಿಟ್ಟಿನಲ್ಲಿ ಪ್ರೂವ್ ಮಾಡಿ ಎಲ್ಲೋ ಒಂದು ನಾವು ಗ್ಯಾರಂಟಿ ಕೊಡ್ಲಿದ್ದೀವಿ ಅಂತೇಳಿ ಎಲ್ಲ ರೈತರಿಗೆಲ್ಲ ಈ ರೀತಿ ಕಡೆಗನಿಸೋದು ಸರಿಯಿಲ್ಲ ನಿಜಕ್ಕೂ ಭಾಳ ನೋವಾಗುತ್ತೆ ಇವತ್ತು ಸರ್ಕಾರ ಭಾಳ ಹೀಗೆ ಭಾಳ ಟೈಮ್ ಆಗೋಗಿದೆ ಅದಕ್ಕೆ ಸಮಸ್ತ ರೈತರ ಪರವಾಗಿ ನಾನು ಕಳಕ್ ಕಡೆ ನಾನು ಕೇಳ್ಕೊತಾ ಇದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳೇ ತಾವರಾದ್ರ ಇವತ್ತ ಇಮ್ಮಿಡಿಯೇಟ್ ರೈತರ ಅಕೌಂಟಿಗೆ ದುಡ್ಡು ಹೋಗಂಗ ಮಾಡಿ ನಾನು ಒಂದು ದಿವಸ ಬೆಂಗಳೂರಿನಲ್ಲಿದ್ದೆ ಕೆಲವು ಭಾಳ ಎಕ್ಸ್ಪರ್ಟ್ಸ್ ಆ ಪಿ ಪಿ ಎಂ ಪಿ ಡಿಪಾರ್ಟ್ಮೆಂಟ್ನಿಂದ ಬಂದು ಇದು ಯಾವ್ಯಾವ ರೀತಿ ಜನರಿಗೆ ನೋಡಿ ಸರ್ಕಾರದವ್ರು ಏನು ಮಾಡಿದಾರ ಅವರು ಆನ್ಲೈನ್ ಹಾಕ ತಕ್ಷಣ ಅದು ಎಷ್ಟು ಫೀಸ್ ಕಟ್ಟಬೇಕು ಅಂತೇಳಿ ಹೇಳ್ತಾ ಇದೆ ಅಂಬ ನಿಟ್ಟಿನಲ್ಲಿ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಅದಕ್ಕೆ ಸಾಧಕ ಬಾಧಕ ಎಲ್ಲ ನೋಡ್ಕೊಂಡೆ ಇವತ್ತು ಕುಮಾರಸ್ವಾಮಿ ಅವರು ಜನರಿಗೆ ಕರೆ ಕೊಟ್ಟಿದ್ದಾರೆ ಮತ್ತೆ ಇದು ರಾಜ್ಯದ ಜನತೆ ಲೆಕ್ಕ ಹಾಕಬೇಕಾಗಿದೆ ಇವತ್ತು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅಂತಲ್ಲ ಆನ್ಲೈನ್ ಇದೆ ಕರೆಕ್ಟ್ ಹೇಳೋ ರಾಂಗ್ ಹೇಳ ಅಂತೇಳಿ ನಿಮಗೆ ಹೋದ ತಕ್ಷಣ ಗೊತ್ತಾಗುತ್ತಲ್ಲ ಹಂಗಾಗಿ ಇವತ್ತ ಸರ್ಕಾರ ಜನರಿಗೆ ಬಿಗ್ ತಪ್ಸ್ ಅಂತ ಕೆಲಸ ಮಾಡ್ತಾ ಇದೆ ಅಂತ ಕುಮಾರಸ್ವಾಮಿ ಅವರೇನು ಹೇಳಿದಾರ ಅದು ಕರೆಕ್ಟ್ ಇತ್ತು ಸರಿ ಹಾಕ್ತೀನಿ ಅಂತ ಹೇಳಿದ್ರು ದಸರಾ ಹಬ್ಬಕ್ಕೆ ಅಂತ ಹೇಳಿದ್ರು ಇನ್ನೂ ತನ ಆಗಿಲ್ಲ ಅದಕ್ಕೆ ನಾನು ಇನ್ನೂ ಒಂದು ಮುಂದುವರೆದ ಸರ್ಕಾರ ಇದೆಯಾ ಇನ್ನೊಂದು ಆಗಿದೆ ಅಂತ ಕೇಳೋಕ್ಕಿಂತ ಕೇಳಕ್ಕಿಂತ ಮೊದಲ ಇದೆಯಂತೆ ತೋರಿಸ್ಕೊಡ್ರಿ ಅಂತೇಳಿ ಇವತ್ತು ಹೇಳ್ತಾ ಇದ್ದೀನಿ ಇದರಲ್ಲಿ ಬೇರೆ ಮಾತಿಲ್ಲ ಕಾಂಗ್ರೆಸ್ ಬಂದು ಈ ಎರಡೂವರೆ ವರ್ಷದಲ್ಲಿ ಇವು ಐದು ಗ್ಯಾರಂಟಿ ಬಿಟ್ಟು ರೈತರ ಗ್ಯಾರಂಟಿ ಯಾವ್ದು ಕೊಟ್ಟಿದ್ದಾರಾ ಅಂತ ಹೇಳಿ ನನಗೆ ನಾಳೆ ಸಂಜೆ ಸಂಜಿತಾನೆ ಹೇಳ್ರಿ ಈ ರಾಜ್ಯದ ರೈತರ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ ರೈತರ ಗ್ಯಾರಂಟಿ ಯಾವ್ದು ಇದೆ ಹೇಳಿ ನಾವು ಮಾತಾಡಿದ ಬಿಡಿ ಅದೆಲ್ಲ ಅವ್ರು ಕಾಂಗ್ರೆಸ್ನವ್ರಿಗೆ ಬಿಟ್ಟಿದ್ರು ನಾವ್ಯಾಕೆ ನಾವು ಈಗ ರಾಜ್ಯದ ರೈತರ ಪರವಾಗಿ ಪರವಾಗಿರಂತ ಸಿಎಂ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಇಮ್ಮಿನೇಟ್ ಆಗಿ ದುಡ್ಡು ರಿಲೀಸ್ ಮಾಡಿ ಅಷ್ಟೇ ಹೋದಾಯ್ತಾ ರೈತರ ಪರವಾಗಿ ದಾವಿಸಿ ಎಲ್ಲರೂ ರೈತರ ಪರವಾಗಿ ಅವಾಜ್ ಎತ್ರಿ ರೈತರದ ಶಾಪ ಹತ್ತುತು ಯಾರಿಗರ ಅಂತಂದ್ರೆ ಆ ಪಾರ್ಟಿನೂ ಮುಂದಕ್ಕೆ ಬರಲ್ಲ ಯಾರು ಮುಂದಕ್ಕೆ ಬರಲ್ಲ